ಫ್ರೆಂಡ್ಸ್, ಇವತ್ತು ಪುನರ್ಪುಳಿ ಸಾರು ಅಥವಾ ಬಡ್ಪುಳಿ ಸಾರನ್ನು ಹೇಗೆ ಮಾಡೋದು ಅಂತ ನೋಡುವ. ಮೊದಲು ಈ ಪುನರ್ಪುಳಿಯನ್ನು 4-5 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿಡಬೇಕು. ನಂತರ ಅದು ಒಂದು ಪಾತ್ರೆಯನ್ನಿಟ್ಟು ಅದರಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಫಸ್ಟಿಗೆ ಎಣ್ಣೆ ಹಾಕಬೇಕು ಆ್ಯಸ್ ಯೂಶ್ವಲ್. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂತ ಸಿಡಿತಾ ಉಂಟು. ಈಗ ಅದಕ್ಕೆ ಘಾಟಿ ಮೆಣಸು ಮತ್ತು ಒಂದು ಕಾಯಿ ಮೆಣಸು ಇರ್ತದಲ್ಲ, ಅದರ ತುಂಡುಗಳನ್ನು ಹಾಕಬೇಕು. ಅದು ಚೆನ್ನಾಗಿ ಫ್ರೈ ಆಗಲಿ. ಇದು ಮಳೆಗಾಲದಲ್ಲಿ ಒಂದು ಒಳ್ಳೆ ಸಾರು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಬೇಗನೆ ಮಾಡಲಿಕ್ಕಾಗ್ತದೆ ನಮಗೆ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಬೇಕು. ಇದು ಫಸ್ಟಿಗೆ ಈಗ ಮೆಣಸು ತುಂಡುಗಳೆಲ್ಲ ಉಂಟಲ್ಲ, ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕುವ. ಈ ಕರಿಬೇವು ಸೊಪ್ಪು ಕೂಡ ಚೆಂದ ಮಾಡಿ ಫ್ರೈ ಆದ ನಂತರ ಇದಕ್ಕೆ ನಾವು ನೆನೆಸಿಟ್ಟ ಬಡುಪುಳಿ ಉಂಟಲ್ಲ, ಬಡುಪುಳಿ ನೀರನ್ನು ಹಾಕಬೇಕು. ಪುನರ್ಪುಳಿದು ನೀರುಂಟಲ್ವ, ಅದನ್ನು ಹಾಕಬೇಕು. ಈ ಒಗ್ಗರಣೆಯಲ್ಲಿ ಆ ಸಾರು ನಮ್ಮದು ಕುದಿಬೇಕು, ಒಳ್ಳೆ ಆಗ್ತದೆ. ಆಗ ಬೇಕಾದರೆ ನೀವು ನೀರನ್ನು ಹಾಕ್ಬೋದು, ಇನ್ನೂ ನೀರು ಕೂಡ ಬೇಕು ಹಾಕ್ಕೊಳ್ಬೋದು, ಬೇಡ ಅಂದರೆ ಅಷ್ಟೇ ಸಾಕು. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ನಂತರ ಬೆಲ್ಲ ಹಾಕಬೇಕು. ಬೆಲ್ಲ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಅಂದರೆ ಇದು ಹುಳಿ ಅಲ್ವಾ, ಬೆಲ್ಲ ಜಾಸ್ತಿ ಹಾಕಿದರೆ ಒಳ್ಳೆಯದು. ಆಮೇಲೆ ಅರಿಶಿನ ಹಾಕಬೇಕು. ಇದೀಗ ಒಳ್ಳೆ ಕುದೀತಾ ಉಂಟು ನೋಡಿ, ನಮ್ಮ ಪುನರ್ಪುಳಿ ಸಾರು ರೆಡಿಯಾಗಿದೆ. ಇದರೊಟ್ಟಿಗೆ ಒಂದು ಒಳ್ಳೆ ತರಕಾರಿ ಪಲ್ಯ ಇದ್ದರೆ ಊಟ ಸೂಪರ್. Thank you.